ಅವರು ನಾನು ಎಲೆಕ್ಷನ್ ಬಂದಾಗ ನಾನು ನೋಡ್ಕೊಂಡು ಹೋಗಿದ್ದೆ. ನನ್ನ ಯೂನಿಟ್ ಬಂದ ಮಳೆ ಬಿದ್ದಿತ್ತು, ತುಂಬಾ ಅಧ್ವಾನ ಆಗಿತ್ತು ರೋಡು, ತುಂಬಾ ಅಧ್ವಾನ ಆಗಿತ್ತು. ಸಮಯ ಸಂದರ್ಭ ಬಂದಿರಲಿಲ್ಲ. ಸೊ ಈಗ ಸಮಯ ಸಂದರ್ಭ ಬಂತು. ಅದರಿಂದ ಅವಾಗಲೇ ನಾನು ಸ್ವಲ್ಪ ಬೇರೆ ಕಗ್ಗಣ ಹೇಳಕ್ ಹೋಗಿ ಈ ಕಗ್ಗಣ ಹೇಳಿದೆ. ರೋಡಿಂದ ಇಲ್ಲಿ ತನಕ 80 ಲಕ್ಷ ರೂಪಾಯಿ ಕಾಮಗಾರಿಯನ್ನ ನಾಳೆ ಸ್ಟಾರ್ಟ್ ಮಾಡ್ಲಿಕ್ಕೆ ಮಾನ್ಯ ಪ್ರಭಾಕರ್ ಅವರಿಗೆ ಹ್ಯಾಂಡ್ ಓವರ್ ಮಾಡಿದ್ದೇನೆ. ಹಾಗೂ ಇಲ್ಲಿ ಬಂದ್ಮೇಲೆ ಇತ್ತೊಂದು ವಿಷಯ ಗೊತ್ತಾಯ್ತು. ಯಾಕಂದ್ರೆ ಊರು ಎಂಟ್ರೆನ್ಸ್ ಅಲ್ಲೇ ಒಂದು ಐಮಾಸ್ ದೊಡ್ಡ ಲೈಟ್ ಬೇಕಿತ್ತು. ಅದು ಕೂಡ ಅತಿ ಶೀಘ್ರದಲ್ಲೇ ಐಮಾಸ್ ಲೈಟ್ ಹಾಕಿ ಉದ್ಘಾಟನೆ ಬರ್ತೀವಿ. ಹಾಗೆ ಓಕೆ ಆಯ್ತು, ಒಂದೊಂದೇ ಒಂದೊಂದೇ ಈ ಸರಿಗೆ ಇಷ್ಟು ಮಾಡಿದ್ದೆ, ನೆಕ್ಸ್ಟ್ ಗೆಲ್ಸಿ ಬೇರೆ ಫಿಲ್ಟರ್ ಹಾಕೊಡ್ತೀನಿ. ಅದರಿಂದ ಯಾಕಂದ್ರೆ ನನಗ್ ಬಂದಿರ್ತಕ್ಕಂಥ ಅನುದಾನದಲ್ಲಿ ಕ್ರಮೇಣವಾಗಿ ಒಂದೊಂದು ಊರಿಗೂ ಒಂದೊಂದು ಊರಿಗೂ ಏನೇನ್ ಬೇಕು ಏನೇನ್ ಬೇಕು ಅದು ಮಾತ್ರ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ನಿನ್ನೆ ತಾನೇ ಒಬ್ಬ ಮಹಾನ್ ಭಾವ ಒಂದು ಮಹಾನ್ ನಿನ್ನೆ ತಾನೇ ಒಬ್ಬರು ಒಂದು ಶಾಸ್ತ್ರ ಬಂದು ಹೇಳೋಗಿದ್ದಾರೆ. ನಮ್ಮ ನಗರಾಭಿವೃದ್ಧಿ ಸಚಿವರು ಕೆಲಸ ಮಾಡೋದ್ ಬಿಟ್ಟು ಶಾಸ್ತ್ರ ಯಾವಾಗ ಹೇಳೋದು ಯಾವಾಗ ಕಲ್ತ್ರೆ ನನಗಂತೂ ಗೊತ್ತಿಲ್ಲ. ನಿನ್ನೆ ತರ ಒಂದು ಮಾತು ಹೇಳಿದ್ದಾರೆ, ಈ ಕಾಂಗ್ರೆಸ್ ಸರ್ಕಾರ, ಕಾಂಗ್ರೆಸ್ MLA ಇಲ್ಲದು ಅನಾಥರ ಆಗ್ಬಿಟ್ಟವ್ರು, ಇಲ್ಲಿ ಲಾಸ್ ಆಗ್ಬಿಟ್ಟಿದ್ದೀರಾ ಅಂತ ಒಂದ್ ಮಾತು ಹೇಳಿದ್ದಾರೆ. ನಿಮ್ಮ ಮನಸ್ಥಿತಿ ಪರಿಸ್ಥಿತಿ ಈ ಒಂದು ವೇದಿಕೆಯಲ್ಲಿ ಅರ್ಥ ಆಗ್ತದೆ. ನಿಮ್ಮ ಮನಸ್ಥಿತಿ ಪರಿಸ್ಥಿತಿ ಒಂದು ವೇದಿಕೆಯಲ್ಲಿ ಅರ್ಥ ಆಗುತ್ತೆ. ನೀವೊಬ್ಬ ಸಚಿವರಾಗಿ 224 ಜನ ಮಕ್ಕಳು ನಿನ್ ಮಕ್ಳೇ, ನಾನು ಕೂಡ ನಿನ್ ಮಗನೇ, ಆಯ್ತಲ್ವಾ? ಬಟ್ ಆದ್ರೆ ನನ್ನ ಕೊಟ್ಟಿರ್ತಕ್ಕಂಥ ಹೇಳಿಕೆ ಎಷ್ಟು ಅಸಂಬದ್ಧವಾಗಿದೆ ಅಂತಂದ್ರೆ ನಿಮ್ಮ ಸಚಿವ ಸ್ಥಾನಕ್ಕೆ ಅದು ಶೋಭೆ ತರ್ತಕ್ಕಂಥ ವಿಷಯ ಅಲ್ಲ. ಅದು ಒಬ್ಬ ನೀವು ಬಂದಿದ್ದೀರಿ, ಹಾಲು ಮತಸ್ಥರಾಗಿ ಬಂದಿದ್ದೀರಿ ಅಷ್ಟೇ. ಸಚಿವರಾಗಿ ನನ್ನ ಮುಳಬಾಗಿಲು ತಾಲೂಕಿನ ನಿಮ್ಮ ಕೊಡುಗೆ ಶೂನ್ಯ. ಸಚಿವರಾಗಿ ಮುಳಬಾಗಿಲಿಗೆ ಕೊಡುಗೆ ಶೂನ್ಯ. ನಿಮ್ಮ ಜನಾಂಗ ಕೂಡ ಅದು ಶೂನ್ಯನೇ, ನಿಮ್ಗೆ ಜನಾಂಗ ಶೂನ್ಯನೇ. ಇವತ್ತು ನಾನು ತುಂಬಾ ನೋವಿಂದ ಇದನ್ನ ಹೇಳಕ್ ಇಷ್ಟಪಡ್ತೀನಿ. ನೀವು ಇವತ್ತು ಅಮೃತ ಮಹೋತ್ಸವ ಸ್ಕೀಮ್ ಅನ್ನ ಮಾನ್ಯ ಮೋದಿಜಿ ಬಿಟ್ಟಿರ್ತಕ್ಕಂಥ ಸ್ಕೀಮ್ ಅನ್ನ ನಗರಾಭಿವೃದ್ಧಿ ಸಚಿವರಿಗೆ ನಿಮ್ ಬರ್ಬೇಕಾಗಿತ್ತು. ಆದ್ರೆ ಶ್ರೀನಿವಾಸಪುರಕ್ಕೂ ಮುಳಬಾಗಿಲ್ಗೂ ಜೀರೋ ಮಾಡಿದ್ರಿ. ಇದು ನಿಮ್ಮ ಕಾರ್ಯವೈಖರಿ ಏನಂತ ತೋರಿಸ್ಲಿಕ್ಕೆ ಇದು ನಿಮ್ ಸಾಕ್ಷಿ ಬಿಟ್ರೆ ಬೇರೆಂತ ಸಾಕ್ಷಿ ಬೇಕಾಗಿಲ್ಲ. ಸೊ ಅದರಿಂದ ದಯವಿಟ್ಟು 224 ಕ್ಷೇತ್ರ ಕೂಡ ಒಬ್ಬ ಸಚಿವರಾಗಿ ಎಲ್ರಿಗೂ ಸಚಿವರಾಗಿದ್ದೀರಿ, ಅದು ವಿಶೇಷವಾಗಿ ನಮ್ಮ ಉಸ್ತುವಾರಿ ಸಚಿವರಾಗಿದ್ದೀರಿ. ಒಂದು ದಿವಸ ಕೂಡ ನಿಮ್ಮ ಸೌಜನ್ಯಕ್ಕೂ ನನ್ನ ಕರೆದಾಗ್ಲಿ ನೀವು ಮಾತಾಡಿಲ್ಲ, ನಿಮ್ಮ ಕಷ್ಟ ಏನು ಸುಖ ಏನು ಮಾತಾಡಿಲ್ಲ. ಅದ್ರಲ್ಲಿ ಗೊತ್ತಾಗುತ್ತೆ ನೀವು ಯಾವ ರೀತಿ ಕೆಲಸ ಮಾಡ್ತಿದ್ದೀರ ಅಂತ ನಿಮ್ಗೆ ಅರ್ಥ ಆಗುತ್ತೆ. ಬಟ್ ಆದ್ರೆ ಒಬ್ಬ ಶಾಸಕನಾಗಿ, ಹೊಸ ಶಾಸಕನಾಗಿ ನಾನು ಯಾವ ಜಾತಿ ಜಾತಿಗೂ ಜಾತಿ ಬಿಚ್ಚೋ ಕೆಲಸ ಮಾಡಿಲ್ಲ, ಜಾತಿಗೆ ಜಾತಿ ಬಿಚ್ಚೋ ಕೆಲಸ ಮಾಡಿಲ್ಲ. ಮುಳಬಾಗಲ್ ತಾಲೂಕಿನ ಎಲ್ಲಾ 2 ಲಕ್ಷ ಚಿಲ್ಲರೆ ಜನ ನನ್ನ ಜನನೇ. ಎಲ್ರಿಗೂ ನಾನೊಬ್ಬ ಪಕ್ಷ ಶಾಸಕನಾಗಿಲ್ಲ, ನಾನು ಮುಳಬಾಗಲ ಶಾಸಕನಾಗಿದ್ದೀನಿ. ಎಲ್ಲರೂ ನನ್ನ ಮಕ್ಕಳೇ, ಅಂದ್ರೆ ಚಿಕ್ಕ ಮಕ್ಕಳು ಎಲ್ಲಾರು ನನ್ನ ತಾಯಿ ತಂದರೆ, ಎಲ್ಲ ನನ್ನ ಅಕ್ಕ ತಂದರೆ. ಯಾಕಂದ್ರೆ ಇದು ನನ್ನ ಕುಟುಂಬ, ಇದು ನನ್ನ ಮುಳಬಾಗಲು, ಇದು ನನ್ನ ಮುಳಬಾಗಲು, ಆಯ್ತಲ್ವಾ? ದಯವಿಟ್ಟು ಈ ತರ ಔದಾರ್ಯ ಮನಸ್ಸನ್ನು ಇಟ್ಕೊಬೇಕಾದ್ರೆ ಹೊರತು 28ಕ್ಕೆ ಇವ್ರು ಗೆದ್ಬಿಡ್ತಾರೆ, ಗೆಲ್ದಿರೋಕೆ ಲಾಸ್ ಆಗ್ಬಿಟ್ಟಿದೆ, ಈ ಶಾಸ್ತ್ರಗಳೆಲ್ಲ ಯಾವಾಗ ಕಲ್ತ್ರೆ ನನಗಂತೂ ಅರ್ಥ ಆಗ್ತಾ ಇಲ್ಲ. ದಯವಿಟ್ಟು ಮುಂದಿನ ದಿವಸ ನಿಮ್ಮ ಏನು ಸಚಿವ ಸ್ಥಾನ ಕೊಟ್ಟಿದ್ರೆ ನಂದು ಕೂಡ ನಗರ ಬರ್ತಕ್ಕಂಥ ಒಂದು ಸ್ಥಾನ. ದಯವಿಟ್ಟು ಮುಂದಿನ ದಿವಸ ನಿಮ್ಮ ಕಾರ್ಯವೈಖರಿಯನ್ನ ಆ ಪಕ್ಷ ಈ ಪಕ್ಷ ಅನ್ನೋದು ಬಿಟ್ಟು ಒಂದು ಒಳ್ಳೆ ಒಳ್ಳೆ ಮನಸ್ಸಿನ ಕೆಲಸ ಮಾಡ್ತೀರಾ ಅಂತ ನನಗೆ ಅನ್ಸಿದೆ. ಯಾಕಂದ್ರೆ ಸಾಕಷ್ಟು ವಿಚಾರ ನಿಮ್ಮ ಹತ್ರ ಮಾತಾಡೋದಿದೆ. ಸಾಕಷ್ಟು ಜನ ಹಾಲು ನಮ್ಮ ಏನು ಕುರುಬ ಕನಕ ಜಯಂತಿ ಕುಟುಂಬರು ಬೆಳಗ್ಗಿಂದ ಹಾಲು ಮತಸ್ಥರು ಫೋನ್ ಮಾಡಿ ಫೋನ್ ಮಾಡಿ ಇವತ್ತು ನೀವು ಬರಬೇಡಿ, ನೀವು ಬರಬೇಡಿ, ನಿಮ್ಗೆ ಅವಮಾನ ಆಗಿದೆ ಬರಬೇಡಿ ಅಂತ ಹೇಳ್ಕೊಂತ ಇದಾರೆ. ಸೊ ಆ ನೋವಿಂದ ನಾನು ಉಡುಪಿಯಿಂದ ಬಂದೆ ಕಾರ್ಯಕ್ರಮಕ್ಕೆ ಅಟೆಂಡ್ ಆಗ್ಬೇಕಂತ. ಆದ್ರೆ ಇವತ್ತು ಉದ್ಘಾಟನೆ ಮತ್ತು ಇವತ್ತು ಇನಾಗ್ರೇಷನ್ ಇವತ್ತು ಅಂತ ನಂಗೆ ಡೇಟ್ ಕೊಟ್ಟಿದ್ರಿ. ಇವತ್ತು ಮನೆಗೆ ಬಂದು ಡೇಟ್ ತಗೊಂಡ್ಬಂದಿರಿ. ಆದ್ರೆ ನೆನ್ನೆನೆ ಉದ್ಘಾಟನೆ ಮಾಡ್ಬಿಟ್ಟಿದ್ರಿ, ನೆನ್ನೆನೆ ಉದ್ಘಾಟನೆ ಮಾಡ್ಬಿಟ್ಟಿದ್ರಿ. ಇದು ಗೊತ್ತಾಗುತ್ತೆ ನಿಮ್ಮ ಮನಸ್ಥಿತಿ ಏನಂತ ಗೊತ್ತಾಗುತ್ತೆ, ಮನಸ್ಥಿತಿ ಏನಂತ ಗೊತ್ತಾಗುತ್ತೆ. ನಿಮ್ ಮೋದಿಜಿ ಅವರು ನಮ್ಮ ಮುಳಬಾಗಿಲು ಬಂದ್ರು ಕೂಡ ಅಧ್ಯಕ್ಷ ಬಂದು ಸ್ಥಳೀಯ ಶಾಸಕರು, ಸ್ಥಳೀಯ ಶಾಸಕರು. ಇದಕ್ಕೆ ಇದು ಕೊಂಚಷ್ಟು ಕೂಡ ಮರ್ಯಾದೆ ಕೊಡದೆ ಇದಕ್ಕೆ ನೆನ್ನೆ ಉದ್ಘಾಟನೆ ಮಾಡಿದಿರಿ. ಇದು ಹಾಲು ಮತಸ್ಥರಿಗೆ ಒಂದು ಪ್ರಶ್ನೆ ಕೇಳಕ್ಕೆ ಇದು ನಿಮಗೆ ಶೋಭೆ ತರ್ತಕ್ಕಂಥ ವಿಷಯನ ಅಂತ ನಾನು ಕೇಳಕ್ ಇಷ್ಟಪಡ್ತೇನೆ. ಬರಬೇಕು, ಸನ್ಮಾನ ಮಾಡ್ಕೊಬೇಕು, ವಿಶೇಷ ಮಾಡ್ಬೇಕು. ಏನಾದ್ರೂ ನಿಮ್ ಕೈಲಾದ್ರೆ ಹಾಲು ಕುಟುಂಬಸ್ಥರಿಗೆ ನಿಮ್ ದಾನವನ್ನು ಮಾಡ್ಬೇಕು, ಹೋಗ್ಬೇಕು. ಅದು ಬಿಟ್ಟು ನೀವು ಮಾಡಿರ್ತಕ್ಕಂಥ ಕೆಲಸಗಳನ್ನ ಸೊ ಖಂಡಿತವಾಗ್ಲೂ ಅದನ್ನ ಸೊ ಇದಾಗುತ್ತೆ. ಈ ಒಬ್ಬ 20 ವರ್ಷಗಳಿಂದ ಬೇರೆ ಬಿಟ್ಟಿರ್ತಕ್ಕಂಥ ಒಬ್ಬ ಅಧ್ಯಕ್ಷರಿದ್ದಾರೆ, ಹಾಲು ಮತಸ್ಥರ ಅಧ್ಯಕ್ಷರು. ಇದು ಹಾಲು ಮತಸ್ಥರ ಅಧ್ಯಕ್ಷರು ಇಲ್ಲಾಂದ್ರೆ ನೀವು ಕಾಂಗ್ರೆಸ್ ಅಧ್ಯಕ್ಷರು ಇಲ್ಲಾಂದ್ರೆ ಬೇರೆ ಯಾವ್ದಾದ್ರು ಗುಲಾಮಗಿರಿ ಅಧ್ಯಕ್ಷರು ಅಂತ ನಂಗೆ ಡೌಟ್ ಆಗ್ತಾ ಇದೆ, ನನ್ಗೆ ಡೌಟ್ ಆಗ್ತಾ ಇದೆ. ನೀವು ಇವತ್ತು ಹಾಲು ಮತಸ್ಥರು ಅಂದ್ರೆ ಎಲ್ಲರೂ ಹಾಲು ಮತಸ್ಥರು, ಆ ಪಕ್ಷ ಈ ಪಕ್ಷ, ನನ್ನ ಪಕ್ಷದ ಎಲ್ಲಾ ಮುಖಂಡರು ತೆಗೆದಾಕಿದಿರಿ, ಆಯ್ತಲ್ವಾ? ನೀವು ಕಾಂಗ್ರೆಸ್ ಅಧ್ಯಕ್ಷರು ಇಲ್ಲ ಬೇರೆ ಗುಲಾಮಗಿರಿ ಅಧ್ಯಕ್ಷರು ಇಲ್ಲ ಹಾಲು ಮತಸ್ಥ ಅಧ್ಯಕ್ಷರು ಅಂತ ನನ್ಗೆ ಡೌಟ್ ಆಗ್ತಾ ಇದೆ. ಸೊ ಖಂಡಿತವಾಗ್ಲೂ ನೀವು ಬಂದ್ರಿ, ಸಾಕಾಗಿಲ್ಲ ಅಮೌಂಟ್ ಅಂದ್ರೆ 15 ಲಕ್ಷ ರೂಪಾಯಿ ಅಮೌಂಟ್ ನ ಬರ್ಕೊಟ್ಟೆ. ಬಂದ್ರಿ, ಅಮೌಂಟ್ ಸಾಕಾಗಿಲ್ಲ ಅಂದ್ರೆ ನನ್ನ ಕುಟುಂಬದಿಂದ ನನ್ನ ಸ್ವಯಾರ್ಜಿತ ಅಮೌಂಟ್ 10 ಲಕ್ಷ ಅಮೌಂಟ್ ಎತ್ಕೊಟ್ಟೆ. 25 ಲಕ್ಷ ರೂಪಾಯಿ ನನ್ನ ಕೊಡುಗೆ ಇದೆ. ಆದ್ರೆ ನಿನ್ನೆ ಬಂದು ಉದ್ಘಾಟನೆ ಮಾಡಿರ್ತಕ್ಕಂಥ ಸಚಿವರ ಕೊಡುಗೆ ಏನು? ಕೊಡುಗೆ ಏನ ಬರೋಕೆ? ಆಲಂಗೂರು ಶ್ರೀನಿವಾಸರು ಕೊಟ್ಟಿರ್ತಕ್ಕಂಥ ಕೊಡುಗೆ ಇದೆ, ನಾನ್ ಕೊಟ್ಟಿರ್ತಕ್ಕಂಥ ಕೊಡುಗೆ ಇಲ್ಲ. ನಮ್ಮ ಪಕ್ಷದಿಂದ ಬಂದಿರತಕ್ಕಂಥ ಕೊಡುಗೆ ಇದು. ನಮ್ಗೆ ಆ ಬೀಜ ಈ ಬೀಜ ಆ ಇವರು ಇವರು ಅಂತ ಮಾತಾಡ್ತಕ್ಕಂಥ ಮನಸ್ಸು ನಮ್ಗಿಲ್ಲ. ಆದ್ರೆ ದಯವಿಟ್ಟು ಹಿಂದಿನ ಶಾಸಕರು ಹೆಲ್ಪ್ ಮಾಡಿದ್ದಾರೆ, ಕೊತ್ತೂರು ನಮ್ಮ ಲಾಸ್ಟ್ ಇರ್ತಕ್ಕಂಥ ಕೊತ್ತೂರು ಮಂಜಣ್ಣವರು ಅವರು ಹೆಲ್ಪ್ ಮಾಡಿದ್ದಾರೆ. ಬಟ್ ಆದ್ರೆ ನಿನ್ನೆ ಬಂದಿರತಕ್ಕಂಥವ್ರಿಗೆ ಕೊಡುಗೆ ಏನಂತ ನನಗಂತೂ ಗೊತ್ತಿಲ್ಲ. ಒಬ್ಬ ಶಾಸಕರನ್ನ ಬಿಟ್ಟು ನೆನ್ನೆ ಬಂದಿದ್ದೀರಿ, ಒಳ್ಳೇದಾಯ್ತು. ಬಂದು ಉದ್ಘಾಟನೆ ಕೂಡ ಮಾಡೋಗಿದ್ರಿ. ಇತಿಹಾಸದಲ್ಲಿ ನಿನ್ನೆ ಫಸ್ಟ್ ದಿವಸ, ಇವತ್ತು ಉದ್ಘಾಟನೆ, ಇವತ್ತು ಉದ್ಘಾಟನೆ ನಿನ್ನೆ ಆಗ್ಬಿಟ್ಟಿದೆ. ಎರಡು ಇಂಟ್ರೆಸ್ಟ್ ಕೊಟ್ಟಿದ್ದು ಇವತ್ತು, ಉದ್ಘಾಟನೆ ನೆನ್ನೆ ಆಗ್ಬಿಟ್ಟಿದೆ. ಸೊ ಖಂಡಿತವಾಗ್ಲೂ ನೆನ್ನೆ ನೋಡಿದ್ರೆ ನನಗೆ ಯಾಕೆ ಅದು ಉದ್ಘಾಟನೆ ಕನಕ ಭವನ ಉದ್ಘಾಟನೆ ಕಾಣಿಸ್ತಾ ಇಲ್ಲ, ಕಾಂಗ್ರೆಸ್ ಭವನ ಉದ್ಘಾಟನೆ ತರ ಇತ್ತು, ಕಾಂಗ್ರೆಸ್ ಭವನ ಉದ್ಘಾಟನೆ ತರ ಇತ್ತು. ಸೊ ಮುಂದಿನ ದಿವಸ ದಯವಿಟ್ಟು ಆಲ್ಮತಸ್ಥರು ತಮ್ಮಲ್ಲಿ ಬೀಜ ಬಿತ್ತಲಿಕ್ಕೆ ಬರ್ತಾ ಇದ್ದಾರೆ. ನಮ್ಮಲ್ಲಿ ಯಾರು, ನನ್ನಲ್ಲಿ ಯಾವತ್ತೂ ಆ ತರ ನನ್ನ ಮನಸ್ಥಿತಿ ಇಲ್ಲ. ಸಿದ್ದರಾಮಯ್ಯ ಎಲ್ಲೇ ಸಿಕ್ಕರು ಕೂಡ ಏ ಬಾರ ಸಮೃದ್ಧಿ ಅಂತ ಕರೀತಾರೆ, ಆಯ್ತಲ್ವಾ? ಸೊ ನಮ್ಮಲ್ಲಿ ಆ ತರ ನಾಯಕತ್ವ ಇರ್ತಕ್ಕಂಥ ಗುಣಗಳು, ಬಟ್ ಆ ಜಾತಿಯಲ್ಲಿ ನಾವು ಹುಟ್ಟಿರ್ತಕ್ಕಂಥ ನಾವು ವಿಷ ಬೀಜ ಬಿತ್ತಕ್ಕಂಥ ಕೆಲಸಗಳು ಕೆಲವು ದಂಡನಾಯಕರು ಮಾಡ್ತಾವ್ರೆ. ಅದಕ್ಕೆ ಅವಕಾಶ ಮಾಡಿಕೊಡ್ಬೇಡಿ. ಮುಳಬಾಗಲ್ ತಾಲೂಕಲ್ಲಿ ಇಲ್ಲಿ ತನಕ ಆ ಒಂದು ಸ್ವಾಭಿಮಾನ ಬಿಟ್ಟು ಹೋಗಿಲ್ಲ. ನೀವು ಬೇಕಾದ್ರೆ ಒಂದು ಕೆಲಸ ಮಾಡ್ಕೊಳ್ಳಿ, ಮಾಲೂರು ಹೋಲಿಕೆ ಮಾಡ್ಕೊಳ್ಳಿ, ನಮ್ಮ ಇದು ಹೋಲಿಕೆ ಮಾಡ್ಕೊಳ್ಳಿ, ಶ್ರೀನಿವಾಸಪುರ ಹೋಲಿಕೆ ಮಾಡ್ಕೊಳ್ಳಿ. ಅವರು ಯಾವುದೇ ಕಾರಣಕ್ಕೂ MLA ಬಂದ್ರೆ ಇದ್ ಮಾಡ್ತಾರೆ, ಏನ್ ಮಾಡ್ತಾರೆ, ವೈಷಮ್ಯ ಬೆಳೆಸ್ಕೊಂತಾರೆ. ಆದ್ರೆ ಮುಳಬಾಗಲ್ ತಾಲೂಕಲ್ಲಿ ಯಾರೇ ಬಂದ್ರು ಕೂಡ, ಈಗ ಆದಿನಾರಾಯಣ್ ಬಂದ್ರು ಕೂಡ, ಕೊತ್ತೂರು ಮಂಜೂರ್ ಬಂದ್ರು ಕೂಡ, ನಾಗೇಶ್ ಬಂದ್ರು ಕೂಡ, ಔಪಚಾರಿಕವಾಗಿ ನಾವು ಮಾತಾಡಿ ಬಂದು ಹೋಗ್ತೀವಿ. ಏನೇ ಎಲೆಕ್ಷನ್ ಬಂದು ನೋಡ್ಕೊಳ್ಳೋಣ, ಎಲೆಕ್ಷನ್ ಬಂದು ನೋಡ್ಕೊಳ್ಳೋಣ, ನಮ್ಮದೇ ಹಾಕ್ಬೇಕು, ನಮ್ಮದೇ ಮಾಡ್ಕೊಂಡ್ರೆ ಊರ್ನಲ್ಲಿ ಮಧ್ಯೆ ಮಧ್ಯೆ ಗಲ ಆಗುತ್ತೆ. ಅದರಿಂದ ದಯವಿಟ್ಟು ನಾನೆಲ್ಲಾ ಜನಪ್ರತಿನಿಧಿ ಕೇಳೋದಂದ್ರೆ, ವಿಷ ಬೀಜ ಬಿತ್ತಕ್ಕಂಥ ಕೆಲಸಗಳನ್ನ ಮಾಡಕ್ ಹೋಗ್ಬೇಡಿ. ಇಲ್ಲಿ ಯಾರು ಶಾಶ್ವತವಾಗಿಲ್ಲ, ಹುಟ್ಟಿದೀವಿ, ಸಾವು ಖಚಿತ, ಅದ್ ಯಾರಿಗಂತ ಯಾವಾಗಂತ ಗೊತ್ತಿಲ್ಲ. ವಿಷ ಬೀಜ ಬಿತ್ತಕ್ಕಂಥ ಕೆಲಸಗಳನ್ನ ಮಾಡ್ತಕ್ಕಂಥ ಕೆಲಸವನ್ನ ಮಾಡೋದ್ ಬೇಡ. ಸರ್ವಮುಖ ಅಭಿವೃದ್ಧಿಗೋಸ್ಕರ ಕೆಲಸ ಮಾಡೋಣ ಅಂತ ಹೇಳ್ತಾ, ಇನ್ನು ಸಾಕಷ್ಟು ಬಲ್ಲ ಪಂಚಾಯತಿ ವರ್ಕ್ ಪೆಂಡಿಂಗ್ ಇದೆ. 22ನೇ ತಾರೀಕು ಆದ್ಮೇಲೆ ಬಂದು ಕಂಟಿನ್ಯೂಸ್ ಹೋಗಿದ್ದು ವರ್ಕ್ ನ ಕಂಪ್ಲೀಟ್ ಮಾಡಿಕೊಟ್ಟು, ನನ್ನ ಕೈಲಿ ಎಷ್ಟಾಗುತ್ತೋ, ಏನ್ ನೀವು ನನಗೆ ಭಿಕ್ಷೆ ಕೊಟ್ಟಿದ್ರಿ, ನನ್ನ ಕೈಲು
ಕುದ್ರೋಳಿ ಶ್ರೀನಾಥ್.
ಸೊ ನನ್ನ ಕೈಲು ಎಷ್ಟಾಗುತ್ತೋ ಅಷ್ಟು ಅಭಿವೃದ್ಧಿ ಕೆಲಸ ಮಾಡ್ಲಿಕ್ಕೆ ನನ್ನ ಸತ್ಪ್ರಯತ್ನವನ್ನ ಮಾಡ್ತೀನಿ ಅಂತ ಹೇಳ್ತಾ, ಇವತ್ತೇನು ಇದು ಇದು ಇಡೀ ಮಲ್ತಾಯಿ ಧೋರಣೆ ಅಂತ ಇಡೀ ಕರ್ನಾಟಕ ಅಲ್ಲ, ಇಡೀ ಭಾರತ ದೇಶಕ್ಕೆ ಗೊತ್ತಾಗಿದೆ, ಭಾರತ ದೇಶಕ್ಕೆ ಗೊತ್ತಾಗಿದೆ. ನಿನ್ನೆ ತಾನೇ ಒಬ್ಬ ಲೋಕಾಯುಕ್ತವರು ಒಂದು ಸ್ಪೀಚ್ ಮಾಡಿದ್ದಾರೆ, ಕರ್ನಾಟಕ ಇಡೀ ಇಂಡಿಯಾದಲ್ಲಿ ಭ್ರಷ್ಟಾಚಾರದ ಯಾವ ಸ್ಥಾನ ಹೇಳಿ? ನಾಲ್ಕನೇ ಸ್ಥಾನ, ನಾಲ್ಕನೇ ಸ್ಥಾನ. ಆ ಮಟ್ಟಕ್ಕೆ ಹೋಗಿದೆ. ಆ ಮಟ್ಟಕ್ಕೂ ಈ ಗ್ಯಾರಂಟಿ ಗ್ಯಾರಂಟಿ ಗ್ಯಾರಂಟಿ, ಆ ಗ್ಯಾರಂಟಿ ಹೆಂಗಸರಿಗೂ ಇಲ್ಲ, ಬಂಗಸರಿಗೂ ಇಲ್ಲ, ಏನೂ ಇಲ್ಲ, ಆ ಮಟ್ಟಕ್ಕೆ ಹೋಗ್ಬಿಟ್ಟು ಇವತ್ತು ಬರ್ತಕ್ಕಂಥ ದುಡ್ಡೆಲ್ಲ ಬರೀ ಅದಕ್ಕೆ ಹೋಗಿ ಇವತ್ತು ನಾವು ಬರೀ ಹೊಟ್ಟೆಲಿರ್ತಕ್ಕಂಥ ಪರಿಸ್ಥಿತಿ ನಮ್ಗೆ ಬಂದಿದೆ. ಸೊ ಅದರಿಂದ ಮುಂದಿನ ದಿವಸ ಖಂಡಿತವಾಗ್ಲೂ ನಿಮ್ಗೆ ಒಳ್ಳೇದಾಗ್ಲಿ ಅಂತ ಹೇಳ್ತಾ, ಈ ಕಗ್ಗಲಹಳ್ಳಿ ಗ್ರಾಮಕ್ಕೆ ನನಗೆ ನೀವು ಓಟ್ ಕೊಟ್ಟಿದ್ರಿ, ಯಥೇಚ್ಛವಾಗಿ ಕೊಟ್ಟಿದ್ರಿ, ಆ ಋಣ ತೀರ್ತಕ್ಕಂಥ ಕೆಲಸ ಇವತ್ತು ನಾನು ಮಾಡ್ತಾ ಇದ್ದೀನಿ. ಇನ್ನು ಐಮಾಸ್ ಲೈಟು ಹಾಗೂ ನಮ್ ಚಂದ್ರನಾಡ್ ಹೇಳಿದ್ರೆ ಒಂದು ವಾಟರ್ ಫಿಲ್ಟರ್ ಅದು ಕೂಡ ಹಾಕ್ಸ್ಕೊಡ್ತೀನಿ, ವಾಟರ್ ಫಿಲ್ಟರ್ ಕೂಡ ಹಾಕ್ಸ್ಕೊಡ್ತೀನಿ, ಐಮಾಸ್ ಲೈಟ್ ಹಾಕ್ಸ್ಕೊಡ್ತೀನಿ. ಅದು ಐಮಾಸ್ ಲೈಟ್ ಹಾಕ್ಸಿ ಮತ್ತೆ ಒಂದು 15 ದಿವಸ ಉದ್ಘಾಟನೆ ಬರುತ್ತೆ, ರೋಡ್ ಎಲ್ಲ ಆದ್ಮೇಲೆ ಉದ್ಘಾಟನೆ ಬರುತ್ತೆ ಅಂತ ಹೇಳ್ತಾ ನಾಳೆ ಅಪ್ಲೋಡ್ ಕೊಡ್ತೀನಿ, ನಾಳೆ ಹೋಗಿಂತ ಅಪ್ಲೋಡ್ ಮುಂಚೆ ಕೊಟ್ಟು ಹೋಗ್ತೀನಿ. ಸೊ ಒಂದೇ ದಯವಿಟ್ಟು ಎಲೆಕ್ಷನ್ ಬಂದಾಗ ಮಾತ್ರ ಎಲೆಕ್ಷನ್ ಕೆಲಸ ಮಾಡ್ಕೊಳ್ಳಿ. ಇಲ್ಲಿ ಕೆಲವರು ಸಾಕಷ್ಟು ವಿಚಾರದಲ್ಲಿ ಫೋನ್ ಮಾಡಿ ಅದಂತೆ ಇದಂತೆ ರೋಡ್ ಅಂತೆ ಅಡ್ಡಂತೆ ಖಾತೆಗಳಂತೆ ಅಂತ ನಾನು ಯಾವ್ದಕ್ಕೂ ಕೇರ್ ಮಾಡ್ತಕ್ಕಂಥ ಪ್ರಶ್ನೆ ಅಲ್ಲ. ನನ್ನ ದೃಷ್ಟಿ ಅಭಿವೃದ್ಧಿ ಬಿಟ್ರೆ ಇಲ್ಲ ಇಲ್ಲ, ಫಸ್ಟ್ ಅಕ್ಕ ಪೆಂಡ್ಲಿ ಐತೆ, ಮಲಕು ರಾವುಡು ಪೆಂಡ್ಲಿ ಇದೆ. ಅದರಿಂದ ಮುಂದೆ ಮುಂದೆ ಅವ್ರೇನ್ ಹೇಳ್ತಾರೆ, ಫಸ್ಟ್ ವಾಟರ್ ಫಿಲ್ಟರ್ ಹಾಕ್ಬಿಟ್ಟು ಮತ್ತೆ ಐಮಾಸ್ ಹಾಕು ಅಂತ ಹೇಳ್ತಾವ್ರೆ. ಅಕ್ಕುಂಡ್ಗ ಅಥವಾ ಥರ್ಡ್ ಬಸ್ ಅಕ್ಕನವ್ರ ಪೆಂಡ್ಲಿ ಚೇಂಜ್ ಮಲ್ಲದ. ಸೊ ಅದರಿಂದ ಅಮ್ಮ ಇರ್ಬೇಕಮ್ಮ, ಅಕ್ಕ ತಾಯಂದ್ರಿಗೆ ತಾಯಂದ್ರಿಗೆ ಇವತ್ತು ನನ್ನ ಜೊತೆ ಸೇರಿರ್ತಕ್ಕಂಥ ಎಲ್ಲ ಮಾಧ್ಯಮ ಮಿತ್ರರಿಗೂ ವಿಶೇಷವಾಗಿ ಎಲ್ರಿಗೂ ವಂದಿಸ್ತಾ, ನಾಳೆಯಿಂದ ನಾನು ಸೆಷನ್ ಅಟೆಂಡ್ ಆಗ್ತೀನಿ, ಸೆಷನ್ ಇರ್ತೀನಿ, 20 ದಿವಸ ಅಲ್ಲಿ ಇರ್ತೀನಿ ಅಂತ ಹೇಳ್ತಾ, ಸೊ ಬೆಳಗ್ಗೆಯಿಂದ ಸಾಕಷ್ಟು ವಿಚಾರಗಳು ಮದುವೆ ಕಾರ್ಯಕ್ರಮಗಳು ಅಟೆಂಡ್ ಆಗಿ, ಹಾಗೂ ನಮ್ಮ 14ನೇ ಪುಣ್ಯತಿಥಿ ನಮ್ಮ ಆಲಂಗೂರು ಶ್ರೀರಣ್ಣವರ ಕ್ರಿಕೆಟ್ ಉದ್ಘಾಟನೆಯಲ್ಲೆಲ್ಲ ಮುಗಿಸಿ, ಸೊ ಅಲ್ಲಿಂದ ಏನು ಆವಣಿದಲ್ಲಿ ಹೈಟೆಕ್ ಅಂಗನವಾಡಿ ಕಾರ್ಯಕ್ರಮನ ಮುಗಿಸಿ, ಅಲ್ಲಿಂದ CC road ಮುಗಿಸಿ, ಇವತ್ತು ಬಂದು ಕಗ್ನಳ್ಳಿ ಇವತ್ತು 80 ಲಕ್ಷ, ನಾನು ಅವಾಗಲೇ 1.5 ಕೋಟಿ ಅಂತಂದ್ರೆ ಕಗ್ನಳ್ಳಿ, ಆ ಕಗ್ನಳ್ಳಿ ಇನ್ನೊಂದು ಅದು ಯಾಕೆ ನಂಗ್ಲಿ ಕಗ್ನಳ್ಳಿ 1.5 ಕೋಟಿ, ಇದು 80 ಲಕ್ಷ, ಇದು 80 ಲಕ್ಷ. ಸೊ ಯಾಕಂದ್ರೆ ಶಾಸಕನಾಗ ನಾನು ಸುಳ್ಳು ಹೇಳ್ಬಾರ್ದು, ಬೈತಪ್ಪ ಅಂದ್ಬಿಟ್ಟೆ. 80 ಲಕ್ಷ ಅಂತ ಹೇಳ್ತಾ ಇಲ್ಲೊಂದು ಐಮಾಸು ವಾಟರ್ ಫಿಲ್ಟರ್ ಇವಾಗಲೇ ಅಪ್ರೂವಲ್ ಕೊಡ್ತೀನಿ, ನಾಳೆನೇ ಬಂದು ಬೆಡ್ ಹಾಕ್ಲಿಕ್ಕೆ ನಾನು ಐಮಾಸ್ಗೆ ಅಪ್ರೂವಲ್ ಕೊಡ್ತೀನಿ ಅಂತ ಹೇಳ್ತಾ, ಸೊ ಖಂಡಿತವಾಗ್ಲೂ ನೀವೇನು ನಂಬಿಕೆ ಇಟ್ಟು ನನ್ನ ಶಾಸಕನಾಗಿ ಮಾಡಿದ್ರಿ, ಮುಳಬಾಗಲ್ ತಾಲೂಕನ್ನ ನೀವು ತಲೆ ಬಗ್ಗಿಸ್ತಕ್ಕಂಥ ಕೆಲಸ ಯಾವತ್ತೂ ನಿಮ್ಮ ಶಾಸಕ ಮಾಡಲ್ಲ ಅಂತ ಹೇಳ್ತಾ ಅವಕಾಶ ಕೊಟ್ಟಿದ್ದಕ್ಕೆ ತಮ್ಮೆಲ್ಲರಿಗೂ ವಂದಿಸ್ತಾ ನನ್ನ ಮಾತು ಮುಗಿಸಿ ವಿಶೇಷವಾಗಿ ಮಾಧ್ಯಮಿಕರು ಕೂಡ ವಿಶೇಷವಾಗಿ thanks ಹೇಳ್ತಾ ಮಾಡ್ತಾ ಇದ್ರಿ. ಎಲ್ರಿಗೂ ನಮಸ್ಕಾರ.